ಆನೇಕಲ್ ಶ್ರೀ ಕಾಶಿ ವಿಶ್ವನಾಥ ದೇವಸ್ಥಾನದಲ್ಲಿ ಶ್ರೀ ಕೈವಾರ ತಾತಯ್ಯನವರ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಇನ್ನು ಬೆಳಗ್ಗೆ ಸದ್ಗುರು ಶ್ರೀ ಕೈವಾರ ತಾತಯ್ಯನವರ ಜಯಂತ್ಯೋತ್ಸವವನ್ನು ಆನೇಕಲ್ ತಾಲೂಕು ಕಚೇರಿಯಲ್ಲಿ ಶ್ರದ್ಧಾ ಭಕ್ತಿಯಿಂದ ನೆರವೇರಿಸಲಾಯಿತು. ಇನ್ನು ಸಂಜೆ 5 ಗಂಟೆಗೆ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನದಿಂದ ಶ್ರೀ ಕೈವಾರ ತಾತಯ್ಯನವರ ಪ್ರತಿಮೆಯನ್ನು ಬೆಳ್ಳಿ ತೇರಿನ ಮುಖಾಂತರ ಆನೇಕಲ್ನ ಪ್ರಮುಖ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡುವ ಮುಖಾಂತರ ಬಲಿಜ ಸಮುದಾಯದ ಎಲ್ಲ ಬಂಧು ಮಿತ್ರರು ಅತಿ ವಿಜೃಂಭಣೆಯಿಂದ ಯಶಸ್ವಿಯಾಗಿ ಕೈವಾರ ತಾತಯ್ಯನವರ ಜಯಂತಿಯನ್ನು ಆಚರಿಸಿದರು. ಇನ್ನು ವಿಶೇಷವಾಗಿ ಬೆಳ್ಳಿ ತೇರು, ಡಿಜೆ ವಾದ್ಯದೊಂದಿಗೆ ಹಾಡುಗಳನ್ನು ಹಾಡುತ್ತಾ ವೀರಗಾಸೆ ಕುಣಿತ, ಗೊಂಬೆ ಕುಣಿತ, ತಮಟೆ ವಾದ್ಯ, ಕೋಲಾಟ ಹಾಗೂ ಹೆಣ್ಣು ಮಕ್ಕಳು ಪೂರ್ಣಕುಂಭ ಕಳಶವನ್ನು ಹೊತ್ತು ಮೆರವಣಿಗೆ ಮಾಡುತ್ತಾ ಹೆಣ್ಣು ಮಕ್ಕಳಿಂದ ಟಪಾಂಗುಚಿ ನೃತ್ಯ ಪ್ರದರ್ಶನ ಮತ್ತು ಅನ್ನದಾಸೋಹದೊಂದಿಗೆ ಕೈವಾರ ತಾತಯ್ಯನವರ ಮೆರವಣಿಗೆ ನಡೆಯಿತು. ಇನ್ನು ಕಾರ್ಯಕ್ರಮದಲ್ಲಿ ಶ್ರೀ ಕಾಶಿ ವಿಶ್ವನಾಥ ದೇವಸ್ಥಾನ ಟ್ರಸ್ಟ್ ಎಲ್ಲ ಪದಾಧಿಕಾರಿಗಳು, ಬಲಿಜ ಕುಲ ಬಾಂಧವರು, ರಾಜಕೀಯ ಮುಖಂಡರು ಹಾಗೂ ಗ್ರಾಮಸ್ಥರು, ಎಲ್ಲ ಭಕ್ತವೃಂದದವರು ಭಾಗವಹಿಸಿದ್ದರು.
ಶ್ರೀ ಯೋಗಿ ನಾರಾಯಣ ಕೈವಾರ ತಾತಯ್ಯನವರ ಒಂದು ಜಯಂತ್ಯೋತ್ಸವನ್ನ ಇವತ್ತು ಹುಣ್ಣಿಮೆ ದಿನ ಇವತ್ತು ಸರ್ಕಾರ ಕೂಡ ಇವತ್ತು ಯೋಗಿ ನಾರಾಯಣ ಯತೀಂದ್ರರ ಒಂದು ಜಯಂತಿ ಅಂತ ಘೋಷಣೆ ಮಾಡಿರುವ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಇವತ್ತು ನಮ್ಮೆಲ್ಲ ಜನಾಂಗದ ಮುಖಂಡರುಗಳು ಇವತ್ತು ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಾಲಯದ ಮುಖಾಂತರ ನಮ್ಮೆಲ್ಲ ಕೈವಾರ ತಾತಯ್ಯನವರ ಒಂದು ವಿಗ್ರಹವನ್ನ ಮೆರವಣಿಗೆ ಮುಖಾಂತರ ಎಲ್ಲ ಕೂಡ ನಮ್ಮ ಈ ಭಾಗದ ಎಲ್ಲ ನಮ್ಮ ಜನಾಂಗದ ಮುಖಂಡರುಗಳು, ನಮ್ಮ ರಾಜಣ್ಣವ್ರು ಇರ್ಬೋದು, ನಾಗರಾಜಣ್ಣವ್ರು ಇರ್ಬೋದು, ನವೀನ್ ಇರ್ಬೋದು, ಮತ್ತೆ ನಮ್ಮೆಲ್ಲ ರಾಮಕೃಷ್ಣ ಅವರು ಇರ್ಬೋದು, ಎಲ್ಲ ಪೂರ್ತಿ ಇಡೀ ನಮ್ಮ ಜನಾಂಗದ ನಾಯಕರುಗಳು ಅನೇಕ ಇಲ್ಲಿ ಈ ಭಾಗದಲ್ಲೆಲ್ಲ ಸೇರ್ಕೊಂಡು ವಿಶೇಷವಾಗಿ ತುಂಬಾ ವಿಜೃಂಭಣೆಯಿಂದ ಕಲಾ ತಂಡಗಳ ಮುಖಾಂತರ ಇವತ್ತು ಕೈವಾರ ತಾತಯ್ಯನವರ ಒಂದು ಪಲ್ಲಕ್ಕಿ ಉತ್ಸವವನ್ನು ಮತ್ತೆ ಎಲ್ಲ ಮಹಿಳೆಯರು ಈಗಾಗಲೇ ಪೂರ್ಣ ಕುಂಭ ಸ್ವಾಗತ ಮುಖಾಂತರ ಎಲ್ಲರೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೆ ಈ ಭಾಗದ ಎಲ್ಲ ನಮ್ಮ ನಾಯಕರುಗಳು ಇದಕ್ಕೆಲ್ಲ ಸಹಕಾರ ಕೊಟ್ಟ ನಮ್ಮ ಶಿವರಾಮಣ್ಣ ಇರುವುದು, ಅನೇಕರು ನಮ್ಮೆಲ್ಲ ಯುವಕರ ತಂಡ ಕೂಡ ಇವತ್ತು ವಿಶೇಷವಾಗಿ ನಮ್ಮೆಲ್ಲ ಜನಾಂಗದ ವತಿಯಿಂದ ಮತ್ತೆ ಎಲ್ಲ ಇತರೆ ಜನಾಂಗದವರು ಕೂಡ ಇವತ್ತು ಕೈವಾರ ಯೋಗಿ ನಾರಾಯಣ ತಾತಯ್ಯನವರು ಎಲ್ರಿಗೂ ಕೂಡ ನಮ್ಮ ಜನಾಂಗದ ಒಂದು ಏಳಿಗೆಗಾಗಿ ಎಲ್ಲಾ ಜನಾಂಗವನ್ನು ಜೋಡಿಸ್ಕೊಳ್ಳೋದು ಅಂತ ಒಂದು ಹೆಸರಾಂತ ನಮ್ಮೆಲ್ಲ ಹಿರಿಯರು ಮಾಡ್ಕೊಂಡು ಬರ್ತಕ್ಕಂಥ ಒಂದು ಕೆಲಸವನ್ನು ಇವತ್ತು ಆನೇಕಲ್ನಲ್ಲಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಎಲ್ಲ ರಾಜಬೀದಿಗಳಲ್ಲಿ ಇವತ್ತು ವಿಜಯೋತ್ಸವನ್ನ ನಮ್ಮೆಲ್ಲ ಜಯಂತಿಯನ್ನ ಕೈವಾರ ತಾತಯ್ಯನ ಜಯಂತಿಯನ್ನು ಹಮ್ಮಿಕೊಂಡಿದ್ದಾರೆ. ಇದೇ ರೀತಿಯಾಗಿ ವರ್ಷ ವರ್ಷ ಕೂಡ ನಾವು ಮಾಡ್ಲಿ, ನಮ್ಮೆಲ್ಲ ಜನಾಂಗದ ಮುಖಂಡರುಗಳು ಒಗ್ಗೂಡ್ಲಿ, ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಈ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತವ್ರಿಗೆ ಎಲ್ರಿಗೂ ಕೂಡ ಆ ಭಗವಂತ ಒಳ್ಳೇದ್ ಮಾಡ್ಲಿ. ಕೈವಾರ ನಾರಾಯಣ ತಾತ ನಮ್ಮೆಲ್ರಿಗೂ ಸದಾ ಇದೇ ರೀತಿಯಾಗಿ ಶಕ್ತಿ ಕೊಡ್ಲಿ, ನಾವೆಲ್ಲ ಒಗ್ಗಟ್ಟಾಗಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ಅದೇ ರೀತಿಯಲ್ಲಿ ಇಡೀ ರಾಜ್ಯದಲ್ಲಿಯೂ ಕೂಡ ಇವತ್ತು ವಿಶೇಷವಾಗಿ ಕೈವಾರ ಯೋಗಿ ನಾರಾಯಣ ತಾತಯ್ಯನವರ ಜಯಂತ್ಯೋತ್ಸವನ್ನ ಅನೇಕರು ನಮ್ಮ PC Mohan ಅವರು ಕೂಡ ರಾಜ್ಯದಲ್ಲಿ ಈಗಾಗಲೇ ನಮಗೆ ಆ ಜಯಂತ್ಯೋತ್ಸವವನ್ನು ಆದೇಶ ಮಾಡಿಕೊಟ್ರು. ಕೈವಾರದಲ್ಲಿ ನಮ್ಮ ಜಯರಾಮ್ ಸಾಹೇಬರು ಕೂಡ ಅವರು ಕೂಡ ವಿಶೇಷವಾದ ಕಾರ್ಯಕ್ರಮಗಳನ್ನ 2-3 ದಿನ ಆ ಒಂದು ಕೈವಾರ ಯೋಗಿ ನಾರಾಯಣ ಕ್ಷೇತ್ರದಲ್ಲಿ ವಿಜೃಂಭಣೆಯಿಂದ ಎಲ್ಲ ಕೂಡ ಜಾತ್ರೆ ನಡೆಯುತ್ತೆ. ಅದೇ ರೀತಿಯಲ್ಲೂ ಕೂಡ ಎಲ್ಲರೂ ಪಾಲ್ಗೊಳ್ಬೇಕು. ಪ್ರತಿಯೊಬ್ಬರು ಕೂಡ ನಾವೆಲ್ಲ ಕೂಡ ನಮ್ಮ ಒಂದು ಜನಾಂಗದ ಒಂದು ಏಳಿಗೆಗಾಗಿ ಎಲ್ಲ ಕೈ ಜೋಡಿಸ್ಬೇಕು. ಈ ಒಂದು ಕಾರ್ಯಕ್ರಮಗಳನ್ನು ಇದೇ ರೀತಿಯಲ್ಲಿ ಹಳ್ಳಿ ಹಳ್ಳಿ ಕೂಡ ಮಾಡಬೇಕಾಗಿ ನಾನೆಲ್ಲರಿಗೂ ಕೂಡ ಮನವಿಯನ್ನು ಮಾಡ್ತೇನೆ.
ಕೈವಾರ ತಾತಯ್ಯ ಜನ್ಮದಿನೋತ್ಸವ ಅಂಗವಾಗಿ ನಮ್ಮ ಆನೇಕಲ್ ತಾಲೂಕಿನ ನಮ್ಮ ಬಲ್ಜ ಬಾಂಧವರು ಇವತ್ತು ಎಲ್ಲ ಕಡೆ, ಎಲ್ಲ ಗ್ರಾಮಗಳಲ್ಲಿ, ಬೀದಿಗಳಲ್ಲಿ, ಎಲ್ಲ ಆಫೀಸ್ಗಳಲ್ಲೂ ಸಹ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮಕ್ಕೆ ನಮಗೆ ಸಹಕಾರ ಕೊಟ್ಟಂಥ ಇಂದಿನ ನಮ್ಮ ಸರ್ಕಾರ ತುಂಬ ನಮಗೆ ಇವತ್ತು ನಮ್ಮ ಜನಾಂಗ ಇದೇ ರಾಜ್ಯದಲ್ಲಿ ಇದೆ ಅನ್ನೋದು ಒಂದು ಸಾಬೀತಾಗಿದೆ. ಹಿಂದೆ ಎಲ್ಲ ಜನಾಂಗದವರು ಒಂದು ಅವರ ಹಬ್ಬಗಳನ್ನು ಮಾಡ್ತಾಯಿದ್ರು, ನಮ್ಮ ಜನಾಂಗಕ್ಕೆ ಇರಲಿಲ್ಲ. ಅಂದರೆ ಲಾಸ್ಟ್ ಟೈಮ್ ನಮ್ಮ ಸರ್ಕಾರ ಅದನ್ನು ಅನುವು ಮಾಡಿಕೊಟ್ಟಿತ್ತು. ಅದರಿಂದ ನಮ್ಮ ರಾಜ್ಯದಲ್ಲಿ ನಮ್ಮ ಜನಾಂಗ ಇವತ್ತು ಹಬ್ಬದ ರೀತಿಯಲ್ಲಿ ಇವತ್ತು ಹುಣ್ಣಿಮೆಯ ದಿವಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದೇ ಮುಂದಿನ ದಿವಸಗಳಲ್ಲೂ ಕೂಡ ನಾವು ಏನು ಒಂದು ದಸರಾ ಟೈಪು ಕಾರ್ಯಕ್ರಮವನ್ನು ರೂಪಿಸಬೇಕು. ಇನ್ನೂ ಒಂದು ತಿಂಗಳು 2 ತಿಂಗಳು ಇಂತೇನೆ ಪ್ಲ್ಯಾನ್ ಮಾಡಿಕೊಂಡು ನಮ್ಮ ಜನಾಂಗದವರೆಲ್ಲ ಸೇರಿ, ಈ ನಮ್ಮ ಮುನ್ರಾಜ್ ಇರ್ಬೋದು, ಬಿ ನಾಗರಾಜ್ ಇರ್ಬೋದು, ನಂದಕುಮಾರ್ ಇರ್ಬೋದು, ನಮ್ಮ ಗೋಪಾಲಣ್ಣವರು ಇರ್ಬೋದು, ಎಲ್ಲರೂ ನಮಗೆ ಸಹಕಾರವನ್ನು ಜೊತೆ ಜೊತೆಯಾಗಿ ಮಾಡಿಕೊಂಡು ನಾವು ಕೆಲಸವನ್ನು ಮಾಡ್ತೇವೆ. ಜನಾಂಗಕ್ಕೆ ಒಳಿತನ್ನು ಕೋರ್ತೇವೆ. ನಮ್ಮ ಕೈವಾರ ತಾತಯ್ಯನೂ ಸಹ ನಮ್ಮ ಜನಾಂಗಕ್ಕೆ ಒಳಿತನ್ನು ಕೊಡಲಿ, ರಾಜ್ಯದಲ್ಲಿ ಮಳೆ ಬೆಳೆ ಹೆಚ್ಚಾಗಿ ಬರಲಿ, ರಾಜಕೀಯದಲ್ಲಿ ಏನು ಗೊಂದಲ ಇಲ್ದಿರನೇ ಎಲೆಕ್ಷನ್ ಆಗಲಿ ಅನ್ನೋದು ದೃಷ್ಟಿಯಲ್ಲಿ ಇವತ್ತು ನಾವು ಒಂದು ಹಬ್ಬವನ್ನು ಮಾಡ್ತಾ ಇದ್ದೇವೆ. ಎಲ್ರಿಗೂ ಅನುಕೂಲವಾಗ ಆಗಲಿ ಅಂತೇಳಿ ನಾನು ಹಾರೈಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಾರ್ಚ್ 25ನೇ ತಾರೀಕು ನಮ್ಮ ಕೈವಾರ ನಾರಾಯಣಪ್ಪನವರದು ಜನ್ಮದಿನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇಡೀ ನಮ್ಮ ಆನೇಕಲ್ ತಾಲೂಕು ಮತ್ತು ಇಡೀ ರಾಜ್ಯದಲ್ಲಿ ಈ ನಾರಾಯಣಪ್ಪನವರ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲ ನಮ್ಮ ಕುಲಬಾಂಧವರೆಲ್ಲ ಸೇರಿ ಎಲ್ಲ ಕಡೆಯಿಂದನೂ ಬಹಳ ವಿಜೃಂಭಣೆಯಿಂದ ಎಲ್ಲ ಮಾಡ್ತಾ ಇದ್ದೀವಿ. ಈ ಕೈವಾರ ನಾರಾಯಣಪ್ಪನವರು ಒಂದೇ ಜಾತಿಗೆಲ್ಲ, ಇವರು ಎಲ್ಲಿ ವಿಶ್ವ ಗುರುಗಳಿವರು, ಎಲ್ಲ ಕಡೆನೂ ಗುರುಗಳು ಭಕ್ತರಿದ್ದಾರೆ. ಎಲ್ಲ ಬಹಳ ಚೆನ್ನಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಇವರು ಎಲ್ಲರೂ ಸೇರಿ ಇವರ ಕಟಾಕೃಪಾಕ್ಷಕ್ಕೆ ಅಥವಾ ನಾವೆಲ್ಲನೂ ಭಾಗಿಗಳಾಗಿ ಈ ನಮ್ಮ ಜನಾಂಗದವರೆಲ್ಲ ಸೇರಿ ಇವತ್ತು ಆನಂದವಾಗಿ ಆಚರಣೆ ಮಾಡ್ತಾ ಇದ್ದೀವಿ ಕೈವಾರ ನಾರಾಯಣಪ್ಪನವರ ಒಂದು ಜನ್ಮದಿನಾಚರಣೆಯನ್ನು. ಇನ್ನು ಮುಂದೆನೇ ಹೀಗೆ ಮಾಡಿಕೊಂಡು ಎಲ್ಲ ಒಗ್ಗಟ್ಟಾಗಿ ನಾವು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ಇಲ್ಲಿ ನಮ್ಮ ಜಿಲ್ಲಾ ಪರಿಷತ್ತು ಮುನಿರಾಜು ಅವರು ಬಂದಿದ್ದಾರೆ. ನಮ್ಮ ಎಲ್ಲರೂ, ನಮ್ಮ ಶಿವರಾಮು, ನಮ್ಮ ರಾಜು, ನಾಗರಾಜು ಅವರು ಎಲ್ಲರೂ ಸೇರಿದ್ದಾರೆ. ಎಲ್ಲ ಬಾಂಧವರೆಲ್ಲ ಸೇರಿದ್ದಾರೆ. ಎಲ್ಲ ನಮ್ಮ ಸ್ನೇಹಿತರು ಎಲ್ಲ ಬಹಳ ಸಂತೋಷವಾಗ್ತಾ ಇದೆ. ಈ ಕಾರ್ಯಕ್ರಮ ಹಿಂಗೆ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತೇಳಿ ನನ್ನ ಆಶಯ.
ವಂದಿಸುತ್ತಾ ಈ ದಿನ ಕೈವಾರ ನಾರಾಯಣ ತಾತಯ್ಯನವರ ಜಯಂತಿಯನ್ನು ನಮ್ಮ BJP ಸರ್ಕಾರ ನಮಗೆ ರಾಜ್ಯದಲ್ಲಿ ಎಲ್ಲರಿಗೂ ಒಂದು ಜಯಂತಿ ಮಾಡೋದಕ್ಕೆ ನಮ್ಮ ಬಲಜ ಸಂಘಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದೆ. ಇದಕ್ಕೋಸ್ಕರ ನಮ್ಮ ರಾಜ್ಯದಲ್ಲಿ ಎಲ್ಲ ಬಲಜ ಕುಲ ಬಾಂಧವರಿಗೆ ಒಂದು ಹಬ್ಬದ ರೀತಿ ವಾತಾವರಣ ಇದೆ. ಅದೇ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಈಗ ಮಾಡಿರ್ತಕ್ಕಂಥ ಕೈವಾರ ನಾರಾಯಣ ತಾತಯ್ಯನವರ ಜಯಂತಿಯನ್ನು ಮುಂದಕ್ಕೆ ಒಂದು ದಸರಾ ರೂಪದಲ್ಲಿ ನಾವು ಮಾಡಬೇಕು ಅಂತೇಳಿ ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ಕುಲಬಾಂಧವರೆಲ್ಲ ತಾಲೂಕಿನ ಎಲ್ಲರೂ ಸೇರಿ ಅಣ್ಣ ತಮ್ಮಂದರೆಲ್ಲ ಸೇರಿ ಮುಂದಕ್ಕೆ ವಿಜೃಂಭಣೆಯಿಂದ ಆಚರಿಸ್ಬೇಕಂತೇಳಿ ನಾನು ಇವಾಗ ಮನವಿ ಮಾಡ್ತಾ ಇದ್ದೀನಿ.
ಶ್ರೀ ಯೋಗಿ ನಾರಾಯಣ ಯತೇಂದ್ರಿಗಳು ಕೈವಾರ ತಾತಯ್ಯನವರ 294ನೇ ಜಯಂತ್ಯೋತ್ಸವವನ್ನು ಇವತ್ತು ಈ ದಿನ ಆನೇಕಲ್ ಬಲಿಜಿಗರ ಸಂಘದಿಂದ ಅತಿ ವಿಜೃಂಭಣೆಯಾಗಿ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅನೇಕ ಕಾಲಜ್ಞಾನಿಗಳು ನಮ್ಮ ಕರ್ನಾಟಕದಲ್ಲಿ, ನಮ್ಮ ದೇಶದಲ್ಲಿ ಹುಟ್ಟು ಬೆಳೆದಿದ್ದಾರೆ. ಅಂಥ ಕಾಲಜ್ಞಾನಿಗಳ ಪೈಕಿ ಕೈವಾರ ತಾತಯ್ಯನವರು ಒಬ್ಬರು. ಅಂತಹ ಕಾಲಜ್ಞಾನಿಯವರು ಮುಂದೆ ಏನು ನಡೀಬೋದು ಅನ್ನೋ ವಿಚಾರವನ್ನ ಮುಂದಾಗೆ ಬರೆದಿಟ್ಟಿದ್ದಾರೆ. ಅದಕ್ಕೆ ಕಾಲಜ್ಞಾನ ಪುಸ್ತಕ ಅಂತೀವಿ. ಅಂತಹ ಒಬ್ಬ ಮಹಾನ್ ಪುರುಷ, ಮಹಾನ್ ಕಾಲಜ್ಞಾನಿ, ಮಹಾನ್ ವ್ಯಕ್ತಿಯಾದಂಥ ಶ್ರೀ ಯೋಗಿ ನಾರಾಯಣ ಸ್ವಾಮೀಜಿಗಳ ದಿನ ಇವತ್ತು ತುಂಬ ಖುಷಿಯಾಗುತ್ತೆ. ಅಷ್ಟೇ ಇಲ್ಲ ಅಲ್ದಿರ ಇವತ್ತೊಂದು ವಿಶೇಷವಾದ ಒಂದು ದಿನ ಅಂದರೆ ತಪ್ಪು ಆಗಲಾರದು. ಯಾಕಂದ್ರೆ ಇವತ್ತು ಕದರಿ ಪೂರ್ಣಿಮೆ, ತಮಗೆಲ್ಲ ಗೊತ್ತಿದೆ. ಇವತ್ತು ಕದರಿ ಪೂರ್ಣಿಮೆ. ಕದರಿ ಪೂರ್ಣಿಮೆಯ ಹಿಂದೆ ಒಂದು ಒಳ್ಳೆಯ ಒಂದು ಸಂದರ್ಭದಲ್ಲಿ ಕೈವಾರ ತಾತಯ್ಯನವರು ಜನಿಸಿ ಕಾಲಜ್ಞಾನವನ್ನು ಬರೆದು ಅನೇಕ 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 ವಿಚಾರಗಳನ್ನ ಇಲ್ಲಿ ನಮ್ಮ ಮುಂದಿಟ್ಟಿದ್ದಾರೆ. ಅವರ ಕಾಲಜ್ಞಾನ ಎಲ್ಲೂ ಕೂಡ ಇದುವರೆಗೂ ಫೇಲ್ ಆಗಿಲ್ಲ ಅಂತ ಕಾಲಜ್ಞಾನಿಯವರು ಈ ಆನೇಕಲ್ಲಲ್ಲಿ ಈ ದಿನ ಕಲಾ ತಂಡಗಳ ಮೂಲಕ ಮತ್ತೆ ಕೈವಾರ ತಾತನದು ಪಲ್ಲಕ್ಕಿಯ ಮೇಲೆ ಮೆರವಣಿಗೆಗಳ ಮೂಲಕ ಈ ಒಂದು ಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ ಎಲ್ಲ ನಮ್ಮ ಕುಲ ಬಾಂಧವರೆಲ್ಲ ಸೇರಿಕೊಂಡು ಅತಿ ಹೆಚ್ಚಾಗಿ ಈ ಒಂದು ದೇವರನ್ನ ನೆನೆಸ್ಕೊಬೇಕು. ಈ ಕಾಲ ಕಾಲಕ್ಕೆ ಮಳೆ ಬೆಳೆ ಆಗ್ಲಿ ಅಂತ ನಾವು ನೆನೆಸ್ಕೊಬೇಕಾಗುತ್ತೆ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾವು ಹೊಸ ನೆನೆಸ್ಕೊಬೇಕಾಗುತ್ತೆ.
ನಮ್ಮ ಆನೇಕಲ್ ಟೌನಲ್ಲಿ ನಮ್ಮ ನಾಗಣ್ಣವರು ಅಧ್ಯಕ್ಷತೆ ಮತ್ತು ದಿನ್ನೂರಾಜು ಅವರ ಮತ್ತು ಅನೇಕ ಮುಖಂಡರು, ಅಂದರೆ CR Manohar, ಗೋಪಾಲಪ್ಪನವರು ಮತ್ತು ಮುನ್ರಾಜು ಅವರು ಎಲ್ಲ ಸೇರಿ ನಾವೆಲ್ಲ ಸೇರಿ ವಿಜೃಂಭಣೆಯನ್ನು ಆಚರಿಸಿದ್ದೀರಿ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಆಚರಿಸ್ಕೊಂಡು ಹೋಗೋಕ್ಕೆ ಸಹಕಾರವನ್ನು ನಮಗೆ ಈಗಲೂ ಕೊಡ್ತಾರೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಹಕಾರ ಕೊಡಲಿ ಅಂತ ಕೇಳಿಕೊಳ್ತಾ ಎರಡು ಮಾತನ್ನು ಮುಗಿಸ್ತೀನಿ.